ಇರಲಿಲ್ಲ ಸರ್ ಈಗ ಮುಳುಬಾಲ್ನಲ್ಲಿ ಇತ್ತೀಚೆಗೆ ಹೋರಾಟಗಳು ಪ್ರಾರಂಭ ಆಗಿದೆ ಏನಂದರೆ ಅರಣ್ಯ ಇಲಾಖೆ ಬಗ್ಗೆ ನೀವು ಅರಣ್ಯ ಇಲಾಖೆ ಪರನ ಇರೋ ದಿನ ರೈತರು ಇರೋ ದಿನ ರೈತ ಸಂಘದ ನಾಯಕರಾಗಿ ಏನು ಹೇಳಲ್ಲ ನಾನು ಒಬ್ಬ ಕೃಷಿಕನಾಗಿ ನಾನು ಇಪ್ಪತ್ತು ಎಕರೆ ವ್ಯವಸಾಯ ಮಾಡ್ತಾಯಿದ್ದೀನಿ ಇವತ್ತು ಪೂರ್ವಜರು ಕಟ್ಟಿ ಬೆಳೆಸಿದಂಥ ಕೆರೆಗಳಿಲ್ಲ ಅಂದರೆ ಕೆರೆ ನೀರನ್ನು ಎಲ್ಲಿ ಇಟ್ಕೊಳ್ತೀರಾ ಒಂದು ಪರ್ಸನ್ನು ಇನ್ನೊಂದು ಇವತ್ತು ನೀವು ಅರಣ್ಯ ಇಲಾಖೆ ಪರಾನ ರೈತ ವಿರೋಧಿನ ಅಂತ ಕೇಳ್ತಾ ಇದ್ದೀರಲ್ಲ ನಾನು ರೈತ ಪರಾನು ಇದ್ದೀನಿ ಅರಣ್ಯ ಪರಾನು ಇದ್ದೀನಿ ಇವತ್ತು ಯಾವ್ಯಾವ ಸಣ್ಣ ಪುಟ್ಟ ರೈತರು ಒಂದು ಎಕ್ರೆಯಿಂದ ಮೂರು ಎಕರೆ ಒತ್ತುವರಿ ತೆರವುಗೊಳಿಸಬಾರ್ದು ಅಂತೇಳಿ ಈಶ್ವರ ಖಂಡ್ರೆ ಅವರು ಅರಣ್ಯ ಸಚಿವರು ಹೇಳ್ತಾನೇ ಇದ್ದಾರೆ ಮಾತಿನ ಮುಖಾಂತರ ಹೇಳ್ತಾ ಇದ್ದಾರೆ ಹೊರ್ತುನು ಯಾವುದೇ ರೀತಿ ಲಿಖಿತವಾದ ಆದೇಶ ಕೊಡ್ತಾ ಇಲ್ಲಲ್ಲ ನಾವು ಹೋಗಿ ಕೇಳಿದಾಗ ಇಲ್ಲಿನ ಎಲ್ಲ ಏನು ಇವತ್ತು ರೈತನ ಉಳಿಸಿನ ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ ಅವರು ಕೇಳಿದಾಗ ಏ ಇಲ್ಲಪ್ಪ ಒಂದರಿಂದ ಮೂರು ಎಕರೆ ಇಲ್ಲ ಅಂತ ಹೇಳ್ತಾರೆ ಮತ್ತೆ ಹಿಮ್ಮದಿಯಿಂದ ಅಧಿಕಾರಿಗಳ್ನ ಕರೆದು ನೀವು ಒತ್ತುವರಿ ತೆರವುಗೊಳಿಸೀರಿ ಅಂತ ಹೇಳಿದರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಅರಣ್ಯ ಇಲಾಖೆ ಹೇಳ್ಕೊಂಡಿರ್ಬೋದು ಅವರ ಸಿಬ್ಬಂದಿ ಇರ್ಬೋದು ನಿರಂತರವಾಗಿ ಐದು ಎಕರೆಯಿಂದ ಹಿಡಿದು ಸುಮಾರು ನೂರು ಎಕರೆ ಒತ್ತುವರಿ ಮಾಡಿಕೊಂಡು ಅರಣ್ಯ ಭೂಮಿ ಒತ್ತುವರಿ ಮಾಡ್ಕೊಂಡವರಲ್ಲ ಅವರ ವಿರುದ್ಧ ಅವರ ರೈತರಂತಾರ ಭೂಗಳ್ರಂತಾರ ಅಲ್ಲ ನಾನು ಕ್ವಶನ್ ಕೇಳ್ತಾ ಇದ್ದೀನಿ ಇವತ್ತು ನಿಜವಾದ ರೈತರು ಬಿಟ್ಬಿಟ್ಟಿದ್ದಾರೆ ಬೇಡಪ್ಪ ಏನು ಅರಣ್ಯ ಭೂಮಿ ಉಳಿಬಿಡು ನಾವು ಯಾಕೆ ಇದು ಮಾಡ್ಕೋಬೇಕಂತೇಳಿ ಇವತ್ತು ರೈತರ ಅಮಾಯಕ ರೈತರ ಒಂದು ಎಕರೆಯಿಂದ ಮೂರು ಎಕರೆ ಹೆಸರಿನಲ್ಲಿ ರೈತರ ಹೆಸರಿನಲ್ಲಿ ಇವತ್ತು ಅರಣ್ಯ ಇಲಾಖೆಯ ವಿರುದ್ಧ ಇವತ್ತು ಧ್ವನಿ ಎತ್ತದರೋದು ಯಾರು ಗೊತ್ತಾ ಭೂಗಳರು ಐದು ಎಕರೆಯಿಂದ ನೂರು ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಬ್ಯಾಂಕ್ಗಳಲ್ಲಿ ಸಾಲ ಪಡೆದಿದ್ದಾರೆ ಲಕ್ಷಾಂತರ ರೂಪಾಯಿ ಸಾಲ ಪಡೆದು ಲಕ್ಷಾಂತರ ರೂಪಾಯಿ ಇಲ್ಲ ಸಾವಿರಾರು ಕೋಟಿ ಪಡೆದಿದ್ದಾರೆ ಇವತ್ತು ಸಾಮಾನ್ಯ ವ್ಯಕ್ತಿಗೆ ಎರಡರಿಂದ ಮೂರು ಸಾವಿರ ರೂಪಾಯಿ ಲಕ್ಷ ರೂಪಾಯಿ ಸಾಲ ಸಿಗಲ್ಲ ಅವ್ರು ಹೆಂಗೆ ಕೋಳಿ ಫಾರಂಗಳಿಗೆಲ್ಲ ಲಕ್ಷಾಂತರ ರೂಪಾಯಿ ಸಾವಿರಾರು ಕೋಟಿ ಎಲ್ಲಿ ಸಿಗ್ತದೆ ಹೌದು ನಾನು ಅರಣ್ಯ ಇಲಾಖೆ ಪರವಾಗಿ ಇದ್ದೀನಿ ಯಾಕಂದರೆ ಇವತ್ತು ಬಲಾಢ್ಯರು ಒತ್ತುವರಿ ಮಾಡಿಕೊಂಡಿರುವ ಅರಣ್ಯ ಭೂಮಿಯನ್ನು ತಿರುಗೊಳಿಸಿ ಅಂತ ಹೇಳ್ತಾ ಇದ್ದಾರೆ ಇವತ್ತು ಶ್ರೀನಿವಾಸಪುರದಲ್ಲಿ ಹೋರಾಟ ಮಾಡ್ತಾರೆ ಕೋಲಾರ ಜಿಲ್ಲಾದ್ಯಂತ ಹೋರಾಟ ಮಾಡ್ತಾ ಇದ್ದಾರಲ್ಲ ಯಾಕೆ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ತಡೆಯಲು ಹಾಕಾಗ್ತಾ ಇಲ್ಲ ನಾನು ಕ್ವಶನ್ ಮಾಡ್ತಾಯಿದ್ದೀನಿ ರೈತ ಪರ ಹೋರಾಟಗಾರರು ಅಂತ ಹೇಳ್ತಾ ಇದ್ದಾರಲ್ಲ ನೀವು ಯಾಕೆ ಸೆಡಿ ತಗಾಗ್ತಲ್ಲ ಆಯಿತು ಬನ್ನಿ ಇವತ್ತು ನಾನು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಒಂದು ಎಕರೆಯಿಂದ ನಾಲ್ಕು ಎಕರೆವರೆಗೂ ಏನು ಅರಣ್ಯ ಸಚಿವರು ಹೇಳಿದ್ದಾರೆ ಆ ಭೂಮಿಯನ್ನು ಉಳಿಸಲು ನಾನೇ ಮುಂದಾಡುತ್ತೀನಿ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ರೈತರು ಬನ್ನಿ ನೂರಿಂದ ನೂರೈವತ್ತು ಈಚರುಗಳಲ್ಲಿ ಜಾನುವಾರುಗಳು ಕುಟುಂಬ ಪಾತ್ರೆಗಳು ಹಸುಗಳು ಎಮ್ಮೆಗಳು ನಾಯಿಗಳು ಎಲ್ಲ ಹಾಕ್ಕೊಂಡೋಗಿ ನಾವು ಸಿದ್ಧಾನಸೌಧ ಮುತ್ತಿಗೆ ಆಗಬಾರ್ದು ಮುಖ್ಯಮಂತ್ರಿಗಳ ಮನೆ ಮುಂದೆ ಇಲ್ಲ ಅಂತ ಅರಣ್ಯ ಸಚಿವರ ಮನೆ ಮುಂದೆ ಕೂತ್ಕೊಳ್ಳೋಣ ಅರಣ್ಯ ಸಚಿವರನ್ನೇ ಕರ್ಕೊಂಬರೋಣ ಇಲ್ಲಿಗೆ ನಮ್ಮ ಜೊತೆಯೇ ಬರಲಿ ಅವರು ಇಲ್ಲ ಬೆಂಗಳೂರಲ್ಲಿ ಪ್ರೊಫೆಸರ್ ನಂಜುಂಡ್ಸ್ವಾಮಿಯವರ ಎಂಬತ್ತರ ಜಸಗಿದೆಯಲ್ಲಿ ಒಂದು ಹೋರಾಟ ಆಗಿತ್ತು ಹಳ್ಳಿ ಜನ ಕಡೆ ಹಳ್ಳಿ ಜನರ ನಡೆ ಬೆಂಗಳೂರು ಕಡೆ ಅಂತೇಳಿ ಇಡೀ ಬೆಂಗಳೂರೇ ಬೆಚ್ಚಿ ಬೀಳಿತ್ತು ಇವತ್ತು ಬಡ ರೈತ ಕೂಲಿ ಕಾರ್ಮಿಕರ ಪರ ನಾರಾಯಣಗೌಡರಿದ್ದಾರೆ ನಾನು ರೈತ ವಿರೋಧಿ ಅಲ್ಲ ಯಾರೋ ಹೇಳ್ತಾ ಇದ್ದಾರೆ ಆ ಹೇಳೋಂಥ ವ್ಯಕ್ತಿಗಳು ಸಾರ್ವಜನಿಕ ಮುಖಾಮುಖಿ ಚರ್ಚೆಗೆ ನಾನು ರೆಡಿ ಇದ್ದೀನಿ ನಾನು ರೈತ ವಿರೋಧಿ ಅಲ್ಲ ರೈತ ವಿರೋಧಿ ಯಾಕೆ ಹಾಕ್ತೀನಿ ಒಂದರಿಂದ ಐದು ಎಕರೆ ಕಂಡ್ರೆ ನೀನು ದಾಖಲೆ ಎತ್ಕೊಂಬಾ ಹೋಗೋಣ ಅರಣ್ಯ ಸಚಿವರು ಮುಂದ್ಗಡೆ ಅಲ್ಲ ಸ್ವಾಮಿ ಐದು ಎಕರೆಯಿಂದ ನೂರು ಎಕರೆ ಹಾಕ್ಕೊಂಡಿರೋರು ರೈತ ವಿರೋಧಿ ಅಂತ ಹೇಳಿದ್ರೆ ಅದು ಪರಿಗಣಿಸೋಕ್ಕಾಗಿಲ್ಲ ಇವತ್ತು ನೀವೇನೋ ಹೋರಾಟ ಮಾಡ್ತಾ ಇದ್ದಾರೆ ನಿಮ್ಮದು ಮೂವತ್ತು ಎಕರೆ ನಲ್ವತ್ತು ಎಕರೆ ಹಾಕ್ಕೊಂಡಿಲ್ವಾ ಹಾಕ್ಕೊಂಡಿಲ್ಲ ಸ್ವಾಮಿ ಬನ್ನಿ ಸಾರ್ವಜನಿಕವಾಗಿ ನಾನು ದಾಖಲೆ ತೋರಿಸ್ತೀನಿ ದಯವಿಟ್ಟು ಹೇಳ್ತೀನಿ ಕೇಳು ಈ ನಾರಾಯಣಗೌಡನ ಪ್ರಾಣ ಇರೋವರೆಗೂ ಈ ರೈತ ಸಂಘ ನಾರಾಯಣ ಪ್ರಾಣ ಇರೋವರೆಗೂ ಬಡ ರೈತ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಮಾಡೋದು ಬಿಡಲ್ಲ ಅವರ ವಿರೋಧಿನೂ ಅಲ್ಲ ರೈತ ವಿರೋಧಿನೂ ಅಲ್ಲ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ನೀವು ಎಷ್ಟೇ ನನ್ನ ರೈತ ವಿರೋಧಿ ಅಂದ್ರೂ ಅರಣ್ಯ ಭೂಮಿ ನಾನು ಉಳಿಸ್ಬೇಕು ಒಂದರಿಂದ ಮೂರು ಎಕರೆ ಅಂತ ಹೇಳಿದೆ ಬನ್ನಿ ಹೋಗೋಣ ಅಲ್ಲ ಏನು ಹೇಳ್ತಾರೆ ಅಂದರೆ ಸಾವಿರದ ಒಂಬೈನೂರ ಎರಡು ಐದರಲ್ಲೂ ಅರಣ್ಯ ಅವಾಗ ಅವಾಗಿದ್ದ ಸರ್ವೆ ಆಗಿ ಈಗ ನಕ್ಷೆ ಆಗಿದೆ ಅದನ್ನ ಬಿಟ್ಟು ಇವಾಗ ಎರಡ್ ಸಾವಿರದ ಹದಿನೈದರಲ್ಲಿ ನೀವೇ ರೆಡಿ ಮಾಡ್ಕೊಂಡು ಬರ್ತಾ ಇದ್ದೀರಲ್ಲ ಸಾವಿರದ ಒಂಬೈನೂರ ಎರಡರಲ್ಲಿ ಆಗಿದೆಯಲ್ಲ ಮೈಸೂರು ಮಹಾರಾಜ ಕಾಲದಲ್ಲಿ ಇದೆಯಂತೆ ನಾನು ಕಾಮಸಮುದ್ರ ಹೋರಾಟ ಮಾಡಿದ್ದೀನಿ ಎಲ್ಲಾ ದಾಖಲೆಗಳು ಅವ್ರು ಕೊಟ್ಬಿಟ್ಟಿದ್ದಾರೆ ಕಂದಾಯ ಭೂಮಿ ಅಂದ್ರೆ ಗೋಮಾಳ ಭೂಮಿನು ಸುಮಾರು ಅಂದ್ರೆ ಇವತ್ತು ಕೋಲಾರ ಜಿಲ್ಲಾದ್ಯಂತ ಐವತ್ತು ಸಾವಿರ ಎಕರೆ ಅರಣ್ಯ ಭೂಮಿಗೆ ಹೋಗಿದೆ ಅದನ್ನು ಯಾಕೆ ನೀವು ದುನಿ ಎತ್ತಲ್ಲ ಯಾಕೆ ಧ್ವನಿ ಎತ್ತಲ್ಲ ಅರಣ್ಯ ಭೂಮಿನೇ ಬೇಕಾಗಿತ್ತಾ ಅರಣ್ಯ ಭೂಮಿ ಯಾರಿಗ ಅರಣ್ಯ ಇದ್ದರೆ ಪರಿಸರ ಪರಿಸರ ಇದ್ರೆ ಮಳೆ ಮಳೆ ಇದ್ದರೆ ನೀರು ನೀರಿದ್ದರೆ ಕೆರೆ ಕೆರೆ ಇದ್ದರೆ ರೈತ ಇವೆಲ್ಲೂ ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾನು ರೈತ ವಿರೋಧಿ ಹೇಳಿದ್ರೆ ಅಲ್ಲಿಗೆ ಕೆರೆ ಒತ್ತುವರಿದಾರನ ವಿರುದ್ಧ ಅರಣ್ಯ ಭೂಮಿ ಒತ್ತುವರಿದಾರನ ವಿರುದ್ಧ ನಾನು ರೈತ ವಿರೋಧಿ ಹಾಂ ಅಲ್ಲ ರೈತ ವಿರೋಧಿನ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ ಯಾರೇ ನನ್ನ ಬಗ್ಗೆ ಆರೋಪ ಅತ್ಯಾಚಾರ ಮಾಡಿದ್ರೂ ಹೊರಗೆ ಹೋಗಿಲ್ಲ ಐದು ಎಕರೆ ಮೇಲೆಯಿಂದ ಒತ್ತುವರಿ ಆಗಿರುವಂಥ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸುವವರೆಗೂ ಅರಣ್ಯ ಅಧಿಕಾರಿಗಳ ಪರ ನಾನು ಇದ್ದೇ ಇರ್ತೀನಿ ಒಂದರಿಂದ ನಾಲ್ಕು ಎಕರೆವರೆಗೂ ಏನಾದ್ರು ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸಲು ಬಂದರೆ ನಾರಾಯಣಗೌಡವರು ಎರಡನೇ ಮುಖ ಅರಣ್ಯ ಅಧಿಕಾರಿಗಳು ನೋಡಬೇಕಂತೇಳಿ ಈ ಮೂಲಕ ನನ್ನ ಟೀಕೆ ಮಾಡೋವರಿಗೆ ಮತ್ತು ಅಧಿಕಾರಿಗಳು ಎಚ್ಚರಿಕೆ ನೀಡ್ತಾರೆ ಆಲ್ರೆಡಿ ಒಂದು ಎಕರೆ ಇರೋರು ಕೂಡ ನೋಟಿಸ್ ಕೊಟ್ಟಿದ್ದಾರೆ ಎರಡು ಎಕರೆ ಅದೇ ಹೇಳ್ತಾರದು ನಮ್ಮಲ್ಲಿ ಒಗ್ಗಟ್ಟಿಲ್ಲ ರೈತರಲ್ಲಿ ಒಗ್ಗಟ್ಟಿಲ್ಲ ಆ ರೈತರಲ್ಲಿ ಒಗ್ಗಟ್ಟು ಯಾಕಿಲ್ಲ ಅಂತ ಹೇಳಿ ಗೊತ್ತಾ ಅಯ್ಯೋ ಪೋತೆ ಪೋ ನೀಡಪ್ಪ ತೆಲುಗಲ್ಲಿ ಹೇಳ್ತಾರಲ್ಲ ಬೀಸೋ ದೊಣ್ಣೆ ನೂರು ವರ್ಷ ಸಾಯಿಸಿ ಅಂತೇಳಿ ಒಂದು ಎಕರೆ ಮೂರು ಎಕರೆ ಬನ್ನಿ ಎಲ್ಲರೂ ಇಲ್ಲ ಡಿ ಸಿ ಅವ್ರ ಮನೆ ಹತ್ರ ಕೂತ್ಕೊಳ್ಳೋಣ ಇಲ್ಲ ಅರಣ್ಣ ಮನೆ ಹತ್ರ ಹೋಗೋಣ ಬನ್ನಿ ಟೀಚರಲ್ಲಿ ಗಾಡಿಗೆ ಮಾಡ್ಕೊಂಡು ಹೋಗೋಣ ಯಾಕೆ ಜಾನುವಾರು ತುಂಬ್ಕೊಳ್ಳೋಕ್ಕಾಗಲ್ಲ ನಾನು ಹೋರಾಟ ಮಾಡಿದ ಹತ್ತು ಜನ ಇಪ್ಪತ್ತು ಜನ ಮಾರಾಟ ಮಾಡೋದು ಅನ್ನೋದಲ್ಲ ಇವತ್ತು ಅರಣ್ಯ ಭೂಮಿ ಒಂದರಿಂದ ಮೂರು ಎಕರೆ ಉಳಿಬೇಕು ಬಡ ರೀತಿ ಉಳಿಬೇಕಂದ್ರೆ ಎಲ್ಲ ಒಗ್ಗಟ್ಟಾಗಿ ಈಶ್ವರ ಖಂಡ್ರೆ ಅವರ ಮನೆ ಮುಂದಗಡೆ ಹೋಗಬೇಕು ಇಲ್ಲಾದರೆ ಮುಖ್ಯಮಂತ್ರಿ ಮನೆ ಮುಂದೆ ಹೋಗಬೇಕು ನಾರಾಯಣಗೌಂಡ್ ಟೀಕೆ ಮಾಡಿದ್ರೆ ಏನೂ ಸಿಗೋಲ್ಲ ಇಲ್ಲಿ ಖಂಡಿತವಾಗ್ಲೂ ಸಿಗಲ್ಲ